ಸಮಸ್ತ ಕರ್ನಾಟಕದ ಜನತೆಗೆ ಗುಡ್ ನ್ಯೂಸ್ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ಅಂದ್ರೆ ರಿಯಾಲಿಟಿ ಶೋಸ್ಗಳು ತುಂಬಾನೇ ಟ್ರೆಂಡ್ ಸೆಟ್ ಮಾಡ್ತಾ ಇದಾವೆ. ಅದೇ ರೀತಿಯಾಗಿ ಬಿಗ್ ಬಾಸ್ ಶೋ ಕೂಡ ತುಂಬಾನೇ ಟ್ರೆಂಡ್ ಸೆಟ್ ಮಾಡಿದೆ. ಯಾರಿಗಾದ್ರೂ ಕಾಮನ್ ಮ್ಯಾನ್ ಆಗಿ ಎಂಟ್ರಿ ಕೊಟ್ಟು ಈಚೆ ಕಡೆ ಸೆಲೆಬ್ರಿಟಿ ಆಗಿ ಬಂದಿರೋದನ್ನ ನಾವು ತುಂಬಾ ಸಲ ಅಥವಾ ಸಾಕಷ್ಟು ಬಾರಿ ನೋಡಿರ್ತೇವೆ. ಬಿಗ್ ಬಾಸ್ ಮನೆಯೊಳಗೆ ಒಂದ್ಸರಿ ಎಂಟ್ರಿ ಕೊಟ್ರೆ ಆ ಟ್ರೋಫಿ ಮುಖಾಂತರನೇ ಬರ್ಬೇಕು ಅನ್ನೋದು ಎಲ್ಲರ ಕನಸಾಗಿರುತ್ತೆ. ಈಗ ಅದೇ ಕನಸನ್ನ ತೆಲುಗು ಬಿಗ್ ಬಾಸ್ ಅಲ್ಲಿ ನನ್ಸ್ ಮಾಡ್ಕೊಂಡಂತಹ ನಮ್ಮ ಮೈಸೂರು ಮಲ್ಲಿಗೆಯ ಹುಡುಗ ನಿಖಿಲ್ ಅವ್ರು ನಮ್ ಜೊತೆ ಇದ್ದಾನೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you so much.
sir, ಮೊಟ್ಟ ಮೊದಲನೇ ಬಾರಿಗೆ ಆ, ಹೇಳ್ಬೇಕು ಅಂತಂದ್ರೆ ನಮ್ಮ ಗುಡ್ ನ್ಯೂಸ್ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ಕರ್ನಾಟಕದ ಜನತೆಯ ಪರವಾಗಿ ನಿಮಗೆ ಕಂಗ್ರಾಚುಲೇಷನ್ಸ್ ಅನ್ನ ತಿಳಿಸ್ತೀವಿ.
Thank you, thank you so much, thank you, thank you so much.
sir, ಮತ್ತೊಮ್ಮೆ congratulations. ಈಗ ತೆಲುಗು ಬಿಗ್ ಬಾಸ್ ಸೀಸನ್ ಎಂಟನ್ನ ವಿನ್ ಆಗಿದ್ರಿ, ಅದ್ರ ಕ್ರೆಡಿಟ್ ನ ನೀವು ಯಾರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ಆಲ್ರೆಡಿ ನಮ್ಮ ತಂದೆ ತಾಯಿ, ನನ್ನ ಫ್ಯಾಮ್ಲೀಸ್ ನನ್ನ ಆ, ಅಷ್ಟು ಇಷ್ಟಪಟ್ಟು ಲವ್ ಸಪೋರ್ಟ್ ಕೊಟ್ಟು ಗೆಲ್ಸಿರೋ ನನ್ನ ಜನಗಳಿಗೆ ಇಷ್ಟ ಕೊಡಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ತೆಲುಗು ಸೀಸನ್ ಎಂಟರಲ್ಲಿ ನೀವೇ ವಿನ್ ಆಗ್ತೀರಾ, ಟ್ರೋಫಿನ ನಿಮ್ ಕೈಲಿ ಇಟ್ಕೊಂತೀರಾ ಅಂತ ಹೇಳ್ಬಿಟ್ಟು?
ಅಂದ್ರೆ ಬೇಸಿಕಲಿ ಅಲ್ಲಿ ಬಂದಿದ್ದು ಇಪ್ಪತ್ತೆರಡು ಜನನು ನಾವು ಗೆಲ್ಬೇಕು ಅಂತ. ಬಟ್ ಯಾರು ಗೆಲ್ತಾರೆ ಯಾರ್ದು ಅಂತ ಯಾರಿಗೂ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ. ಅಂದ್ರೆ ಅದ್ರ ಅದ್ರ ಬಗ್ಗೆ ಒಂದು ಊಹ ಇರಲ್ಲ. ಈ ನಾನು ಟಾಪ್ ಫೈವ್ ಬಂದಾಗ್ಲೇ ನಾನು ಜನದ ಕಣ್ ಮುಂದೆ ಗೆದ್ದೆ ಅನ್ನೋ ಒಂದು ಖುಷಿ ಇತ್ತು. ಅಂದ್ರೆ ಅಲ್ಲಿವರೆಗೂ ನನ್ನ ಅಷ್ಟು ಜನ ಅಲ್ಲದೆ ನನ್ನನ್ನು ಅಲ್ಲಿವರೆಗೂ ಸಪೋರ್ಟ್ ಮಾಡಿ ಕರ್ಕೊಂಡ್ ಬಂದಿದ್ದಾರೆ ಅಂದಾಗ್ಲೇ ಅದೊಂದು ಒಂದು ಆರ್ಟಿಸ್ಟ್ಗೆ ಒಂದು ದೊಡ್ಡ ಸಾಧನೆ ನಿಜ ನಿಜವಾಗ್ಲೂ ಹೇಳ್ಬೇಕಾದ್ರೆ. ಅಂಡ್ ಅದ್ರಿಂದ ಅದನ್ನ ದಾಟಿ ಟಾಪ್ ಟೂ ಬಂದಾಗ ನಾನು ಇನ್ ಫಿಕ್ಸ್, ನನಗೆ ಟ್ರೋಫಿ ಬರ್ಲಿ ಗೆಲ್ತೀನೋ ಇಲ್ಲೋ ಗೊತ್ತಿಲ್ಲ, but I am very happy that ನನಗೆ ಇಷ್ಟು ಜನದ್ದು ಲಕ್ಷಾಂತರ ಜನಗಳ ಲವ್ ಸಪೋರ್ಟ್ ಸಿಕ್ಕಿದೆ.
ಟಾಪ್
ಅದ್ ಸಾಕು ನನಗೆ, ಆಚೆ ಫುಲ್ ಎಂಜಾಯ್ ಮಾಡ್ತೀನಿ ಅನ್ನೋದು. ಯಾವಾಗ ಕೈ ಎತ್ತಿದ್ರು ಅವಾಗ ಶಾಕ್ ಆದೆ ನಾನು. ಅವಾಗ ನನ್ ನನ್ ನನ್ನ ಹ್ಯಾಪಿನೆಸ್ ಎಲ್ಲ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಬ್ಲಾಂಕ್ ಆಗೋಯ್ತು. ಅಂಡ್ ಅವಾಗ ಆಕ್ಚುಲಿ ಅಳೋದೆಲ್ಲ ಬರ್ತಿತ್ತು, ನಾನು ತಡ್ಕೊಂಡಿಲ್ಲೋದು ಆಗಿತ್ತು. ಬಟ್ ಯಾ, ತುಂಬಾ ತುಂಬಾ ಖುಷಿ ಕೊಡ್ತು. ಬಟ್ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ನಾನು ಗೆಲ್ತೀನಿ ಅನ್ನೋದು. ಬಟ್ ಗೆಲ್ಸಿದ್ದಕ್ಕೆ ನಾನು ತುಂಬಾ ಥ್ಯಾಂಕ್ಫುಲ್ ಆಗಿದ್ದೀನಿ.
ನಿಮ್ ಶಾಕ್ ಜೊತೆಗೆ ಕರ್ನಾಟಕ ಜನತೆ ಅಂತೂ ತುಂಬಾ ಖುಷಿಯಾಗಿದ್ದಾರೆ. ಸರ್, ನಿಮ್ಮ ಪ್ರಕಾರ ಕನ್ನಡ ಬಿಗ್ ಬಾಸಿಗೂ ಮತ್ತೆ ತೆಲುಗು ಬಿಗ್ ಬಾಸಿಗೂ ಏನ್ ವ್ಯತ್ಯಾಸ ಇದೆ ಸರ್? ನೀವ್ ಹೇಳೋದಾದ್ರೆ
ಅದ್ Kannada Bigg Boss, Telugu Bigg Boss ಅಷ್ಟೇ ವ್ಯತ್ಯಾಸ.
ಸರ್, ಅಲ್ಲಿ ಹೇಳೋದಾದ್ರೆ ಅದ್ರಲ್ಲಿ ಯಾವ್ಯಾವ ರೀತಿಯಾಗಿರುತ್ತೆ ಇಲ್ಲಿ ಕಂಟೆಂಟ್ಸ್?
ಅಂದ್ರೆ ಕಂಟೆಂಟ್ ಅಂದ್ರೆ ಅದು ಜನ ಅಲ್ಲಿ ಇರೋ ಕಂಟೆಸ್ಟೆಂಟ್ಸ್ ಮೀದ ಯಾರ್ಯಾರು ಇರ್ತಾರೋ ಕಂಟೆಸ್ಟೆಂಟ್ಸ್, ಇವಾಗ ನಾನು ಹೋಗಿದೆ ಅದು ಅವ್ರ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಇವಾಗ ಒಂದೇ ಪ್ರಾಬ್ಲಮ್ ಹತ್ತು ಜನ ಹತ್ತು ರೀತಿಲಿ ತೋರಿಸ್ಕೊತಾರೆ. ನಾನು ಅದನ್ನ ಅಪ್ಪ ಪರವಾಗಿಲ್ಲ ಚಿಕ್ಕದೇ ತಾನೇ ಅಂತ ಬಿಡ್ತಾರೆ. ಇನ್ನೊಂದು ಯಾಕೆ ಹಿಂಗ್ ಮಾಡುದು ಅಂತ ಕ್ವಶನ್ ಮಾಡ್ತಾರೆ, ಇನ್ನೊಂದು ಆ ಹಿಂಗ್ ಮಾಡ್ದ ಅಂತ ಇನ್ನೊಬ್ರು ಹೇಳ್ತಾರೆ. ಸೊ ಅಲ್ಲಿರೋ ಕಂಟೆಸ್ಟೆಂಟ್ಸ್ ಗಳ ಮೇಲೆ ಇರುತ್ತೆ ಅದು. Obviously it's a personality show. ಇಪ್ಪತ್ತೆರಡು ಜನ ಇಪ್ಪತ್ತೆರಡು ಪರ್ಸನಾಲಿಟೀಸ್ ಎಲ್ಲ ಇರ್ತಾರೆ. ಆ ಇಲ್ಲಿದ್ ಬಿಗ್ ಬಾಸ್ ಆಗ್ಲಿ, ಅಲ್ಲಿದ್ ಬಿಗ್ ಬಿಗ್ ಬಾಸ್ ಆಗ್ಲಿ, ಯಾವ್ದಾದ್ರು ಯಾವ ಕನ್ನಡ ಲ್ಯಾಂಗ್ವೇಜ್ ಆದ್ರೂ ಆಗ್ಲಿ, it depends on the players. So ಅವ್ರ ಪ್ರಾಬ್ಲಮ್ ನ ಹೆಂಗ್ ಸಾಲ್ವ್ ಮಾಡ್ತಾರೆ, ಇಲ್ಲ ಹೆಂಗ್ ತಗೊಂತಾರೆ ಅನ್ನೋದು. ಸೊ ಡಿಫ್ರೆನ್ಸ್ ಏನಿರಲ್ಲ, it's all about solving the puzzles ಅನ್ಬೋದು, ಹೇಳ್ಬೋದು.
ಸರ್, ಇವಾಗ ಬಿಗ್ ಬಾಸ್ ಅಂತ ಅಂದ್ರೆ ಶೋ ಹೋಸ್ಟಿಂಗ್ ಒಂದ್ ಕಡೆ ಆಗುತ್ತೆ.
ಹ್ಮ್.
ಹಂಗಾಗಿ ನೀವು ನೋಡಿರೋ ಪ್ರಕಾರ ನಾಗಾರ್ಜುನ್ ಸರ್ ಅವರ ಹೋಸ್ಟಿಂಗ್ ಯಾವ ರೀತಿ ಇರ್ತಿತ್ತು ಸರ್?
ಅವ್ರದ್ದು ಹೋಸ್ಟಿಂಗು ಕೋಪ ಮಾಡ್ತಿದ್ರು, ಬಟ್ ಪ್ಲೆಸೆಂಟ್ ಆಗಿರ್ತಿತ್ತು. ಅಂದ್ರೆ ಒಂದು ಸ್ಕೂಲಲ್ಲಿ ಮಕ್ಳೇನಾದ್ರು ತಪ್ಪು ಮಾಡಿದ್ರೆ ಒಂದು ಟೀಚರ್ ಆಗಿ ಇಲ್ಲ ಒಂದು ಪ್ರಿನ್ಸಿಪಲ್ ಆಗಿ ತಿದ್ದಿ ನಮ್ಮನ್ನೆಲ್ಲ ಒಂದು ಒಳ್ಳೆ ತಂದಲ್ಲಿ ಹೇಳ್ಕೊಟ್ಟು ನಮ್ಮನ್ನ ಮುಂದೆ ಹೆಂಗ್ ಹೋಗ್ಬೇಕು, ಏನ್ ಮಾಡಬಾರ್ದು ಅನ್ನೋದೊಂದು ಇದು ಹೇಳ್ಕೊಡ್ತಾ ಇದ್ರು.
ತುಂಬಾ ಪ್ಲೆಸೆಂಟ್ ಆಗಿರುತ್ತೆ.
ಸರ್, ಇವಾಗ ನೀವು ತೆಲುಗು ಇಂಡಸ್ಟ್ರಿಯಲ್ಲಿ ಅಲ್ಲಿ ಇದ್ದು ಗೆದ್ದು ಬಂದಿರೋದ್ರಿಂದ ಕನ್ನಡದಲ್ಲಿ ಯುವ ಆ, ಪ್ರತಿಭೆಗಳಿಗೆ ಅವಕಾಶ ಕಡಿಮೆ ಆಗ್ತಿದೆ ಅಂತ ನಿಮ್ಗೆ ಅನ್ಸುತ್ತಾ?
ಸಿ, ನೀನ್ ನಾನು ಆಲ್ರೆಡಿ ತುಂಬಾ ಸತಿ ಹೇಳಿದೀನಿ, ಟ್ಯಾಲೆಂಟ್ಸ್ಗಳು ತುಂಬಾ ಇದ್ದಾರೆ ಈ ಕನ್ನಡ ಕರ್ನಾಟಕ, ತೆಲಂಗ ತೆಲಂಗಾಣ, ಆಂಧ್ರ ಅಂತಲ್ದೆ ಆಲ್ ಓವರ್ ಇಂಡಿಯಾ ಅಲ್ಲಿ ನೋಡಿದ್ರು ಟ್ಯಾಲೆಂಟ್ಸ್ಗಳು ತುಂಬಾ ಇದೆ.
ಹ್ಮ್
ಬಟ್ ಫೈಟ್ ಅದು ಒಂದು ಅದ್ ಅದು ನನಗೆ ಆಪರ್ಚುನಿಟಿಗೋಸ್ಕರ ಒಂದು ಫೈಟ್ ಇದೆ ಅಲ್ವಾ, ಅದು ಜಾಸ್ತಿ ಇದೆ. So who ever the best ಅವ್ರಿಗೆ ಸಿಗುತ್ತೆ. ಆ, ಹಾಗಂತ ಇಲ್ಲಿ ಟ್ಯಾಲೆಂಟ್ ಗುರುತಿಸ್ ಅವ್ರು ನೋಡ್ಕೊಂಡು ಅವ್ರನ್ನ ಪಿಕ್ ಮಾಡಲ್ಲ ಅಂತ ಏನಿಲ್ಲ, ಇದೆ, ಚಾನ್ಸಸ್ ಇದೆ.
ಹ್ಮ್
ಬಟ್ ಕಂಪ್ಯಾರಿಟಿವ್ಲಿ ಜನಗಳು ಜಾಸ್ತಿ ಇದಾರೆ, ಆಪರ್ಚುನಿಟಿ ಕಮ್ಮಿ ಇದೆ. ನೀವು ಇವಾಗ ಇರೋ ಜಾಬ್ಸ್ ಹಂಗೆ ಇದೆ, ನೂರ್ ಜಾಬ್ಸ್ ಇರುತ್ತೆ, ಲಕ್ಷಾಂತರ ಲಕ್ಷಾಂತರ ಜನಗಳಿರ್ತಾರೆ, ನೂರ್ ಜನಕ್ಕೆ ಕೊಡಕ್ಕಾಗತ್ತೆ, ಮಿಗ್ದವ್ರ ಪಾಪ.
ಅಲ್ಲೇ ಕೊಡಕ
ಬಟ್ ಕೀಪ್ ಟ್ರೈಯಿಂಗ್, ಟ್ರೈ ಮಾಡಿ, ಖಂಡಿತ ಮಾಡಿ, ಸಿಗುತ್ತೆ.
ಟ್ರೈ ಅಂತ. ಸರ್, ಹೋದ್ ಸೀಸನ್ ಅಲ್ಲಿ ನಮ್ಮ ಕ- ಕನ್ನಡತಿಯಾಗಿ ಶೋಭಾ ಶೆಟ್ಟಿ ಅವರು ಎಂಟ್ರಿ ಕೊಟ್ಟು ಸಖತ್ ಸೌಂಡ್ ಮಾಡಿದ್ರು.
ಹ್ಮ್
ಅದ್ರ ಬಗ್ಗೆ ನೀವು ರಿವ್ಯೂ ತಗೊಂಡೋಗಿದ್ರ? ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು?
ನನಗೆ ನೋಡೇ ಇಲ್ಲ, ಬಟ್ ಬಿಸ್ ಅದಕ್ಕೆ ನಾನು ಏನು ಹೇಳಕ್ ಇಷ್ಟಪಡಲ್ಲ. Because Shobha Shobha ನಂಗೆ ಗೊತ್ತು ಪರ್ಸನಲ್ ಆಗಿ, ನಾವು ನಮ್ಮ ಫ್ರೆಂಡ್ಸ್ ಅಂಡ್ ಅವ್ರು ಆಡಿದ್ದು ಲಾಸ್ಟ್ ಸೀಸನ್ ಚೆನ್ನಾಗಿ ಆಡಿದ್ರು, is a very good fighter she is.
ಹಾ ಸರ್.
ಈ ಇವಾಗ ಕನ್ನಡದಲ್ಲಿ ಮಾಡಿದಾಗ ನಾನು ಒಳಗಡೆ ಇದ್ದೆ, ನಂಗೆ ಗೊತ್ತಿಲ್ಲ ಏನಾಗಿದೆ ಅಂತ. ಸೊ ಗೊತ್ತಿಲ್ಲ ಅಂದ್ಮೇಲೆ ಆ ವಿಷಯದ ಬಗ್ಗೆ ಮಾತಾಡಲ್ಲ.
ಸರ್ ಓಕೆ ಸರ್, ನೀವು ಬಿಗ್ ಬಾಸ್ ವಿನ್ ಆಗೋಕ್ಕೂ ಮುಂಚೆ ಅಥವಾ ವಿನ್ ಆದ್ಮೇಲೆ ಸಿನಿಮಾ ಆಫರ್ಸ್ ಏನಾದ್ರು ಬಂದಿದ್ಯಾ, ಬರ್ತಾ ಇದ್ಯಾ?
ಬಿಗ್ ಬಾಸ್ ಗಿಂತ ಮುಂಚೆ ಸೀರಿಯಲ್ಸ್ ಮಾಡ್ತಿದ್ದೆ.
ಹಾ
ಈಗ ಆಚೆ ಬಂದ್ಮೇಲೆ ಮೂರ್ನಾಲ್ಕು ಕಾಲ್ ಬಂದಿದೆ ಸಿನಿಮಾ, ವೆಬ್ ಸೀರೀಸ್ ಎಲ್ಲ. ಸೊ ನಾನು ಹೈದರಾಬಾದ್ಗೆ ಹೋಗಿ ಮೀಟಿಂಗ್ ಅಟೆಂಡ್ ಮಾಡ್ಬೇಕು, ಮಾತುಕತೆಯಲ್ಲಿ ಇದೆ, ಅದು ಮಾತಾಡೋದಿದೆ.
ಹಾ ಸರ್. ಇವಾಗ ನೀವು ತೆಲುಗು ಬಿಗ್ ಬಾಸ್ ವಿನ್ ಆಗಿರೋದ್ರಿಂದ ತೆಲುಗು ಇಂಡಸ್ಟ್ರಿಲೇ ಫಿಕ್ಸ್ ಆಗ್ತೀರಾ ಅಥವಾ ಕನ್ನಡ ಇಂಡಸ್ಟ್ರಿಗೂ ಬರ್ತೀರಾ? ಆ ಥರದ್ದು ಏನಾದ್ರು?
ಆ, ನಮ್ ನನ್ ತರ ಇರೋ ಆರ್ಟಿಸ್ಟ್ಗಳಿಗೆ ಇಲ್ಲೇ ಫಿಕ್ಸ್ ಆಗ್ಬೇಕು ಅಲ್ಲೇ ಫಿಕ್ಸ್ ಆಗ್ಬೇಕು ಅಂತೇನಿಲ್ಲ. ಯಾಕಂದ್ರೆ ನಾವು ಎಲ್ಲಾ ಕಡೆನೂ ಕೆಲಸ ಮಾಡ್ಲೇಬೇಕು, ನಮ್ ಕೆಲ್ಸನೇ ಅದು. ಇವಾಗ ಎಷ್ಟೊಂದ್ ಜನ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಇಂಗ್ಲಿಷ್ ಅಲ್ಲಿ ಹೋಗಿ ಮಾಡಿದ್ದಾರೆ, ಬೇರೆ ಬೇರೆ ಭಾಷೆ ಇಂಗ್ಲಿಷ್ ಅಲ್ಲಿ ಸಿನಿಮಾಸ್ಗಳು ಮಾಡಿದ್ದಾರೆ.
ಹ್ಮ್
ಸೊ ನಮಗ್ ಬೌಂಡ್ರೀಸ್ ಇರಲ್ಲ, ಇಟ್ಕೊಂಬಾರ್ದು, ನಾವ್ ಯಾರಿಗೂ ಇಡಬಾರ್ದು, ನಾವು ಇಟ್ಕೊಂಬಾರ್ದು. ಸೊ ಇದೊಂದು ಟ್ಯಾಲೆಂಟ್, ಟ್ಯಾಲೆಂಟ್ ಯಾವ ಲ್ಯಾಂಗ್ವೇಜ್ ಅಂತ ಇರಲ್ಲ, ಎಲ್ಲಾದ್ರೂ ತೋರಿಸ್ಕೊಬೋದು.
ಹಾ.
ಸೊ ನಾನು ಇದೇ ಅದೇ ಅಂತ ಫಿಕ್ಸ್ ಇಲ್ಲ, ನನ್ಗೆ ಯಾವ ಭಾಷೆಲಿ ಬಂದ್ರು ಒಳ್ಳೆ ಪ್ರಾಜೆಕ್ಟ್ ಸಿಕ್ಕರೆ ಖಂಡಿತ ಮಾಡಿ.
ನಾವು ಕೇಳಿರೋ ಪ್ರಕಾರ ನಿಮ್ಮ ತಂದೆಯವರು ಜರ್ನಲಿಸ್ಟ್ ಅಂತ ಕೇಳ್ಪಟ್ವಿ.
ಹೌದು,
ಆ, ಮತ್ತೆ ನಿಮಗೆ ಸಿನಿಮಾ ಕಡೆ ಒಲವು ಯಾವ ರೀತಿಯಾಗಿ ಬಂತು, ಅದ್ರ ಮೇಲೆ ಇಂಟ್ರೆಸ್ಟ್ ಯಾವ ರೀತಿಯಾಗಿ ಸ್ಟಾರ್ಟ್ ಆಯ್ತು ಸರ್?
ಚಿಕ್ಕದ್ರಿಂದ ಡ್ಯಾನ್ಸರ್ ಆಗ್ಬೇಕಿತ್ತು ಅಂತ ಇತ್ತು ನನಗೆ. ನಾನು ಬ್ಯಾಂಗ್ಳೂರಲ್ಲಿ ಎಜುಕೇಶನ್ ಮಾಡ್ಬೇಕಾದ್ರೆ ನಮ್ಮ ತಂದೆ ಅವರ ಒಬ್ರು ಸ್ನೇಹಿತರು ಹಿಂಗೆ ನಿಖಿಲ್ ಬೇಕು ಈ ಕ್ಯಾರೆಕ್ಟರ್ಗೆ ಅಂತ ಹೇಳಿದ್ರು. ನಮ್ಮ ತಂದೆಯವರೆಲ್ಲ ಮಾಡು, ನಮ್ಮನೆಯಿಂದನೇ ಸಪೋರ್ಟ್ ಬಂತು, ಮಾಡು ಒಳ್ಳೇದೇ ತಾನೇ, ಪಾಪ ಎಷ್ಟೊಂದ್ ಜನಕ್ಕೆ ಚಾನ್ಸೇ ಬಂದಿರಲ್ಲ, ಒಂದು ಟ್ರೈ ಕೊಡು ಅಂದ್ರೆ ನಾನು ಅಲ್ಲಿಂದ ಹಾಗಾಗಿ ಇಂಡಸ್ಟ್ರಿಗೆ ಬಂದೆ.
ಹ್ಮ್
ಅದಾದ್ಮೇಲೆ ಇನ್ನೊಂದು ಸಿನಿಮಾ ಆಯ್ತು, ಅದಾದ್ಮೇಲೆ ಕನ್ನಡದಲ್ಲಿ ಒಂದು ಸೀರಿಯಲ್ ಮಾಡಿದೆ, ಕೆಲವು ನಾಟಕಗಳು ಮಾಡಿದೆ ಥಿಯೇಟರ್, ಅದಾದ್ಮೇಲೆ ಆಡಿಷನ್ ಇಂದ ತೆಲುಗುಗೆ ಹೋದೆ. ಇವಾಗ ಇಲ್ಲಿದೆ.
ಕನ್ನಡ ಬಿಗ್ ಬಾಸ್ ಇಂದ ಏನಾದ್ರು ಆಫರ್ ಬಂದಿತ್ತು? ಅದಕ್ಕಿಂತ ಮುಂಚೆ ತೆಲುಗು ಬಿಗ್ ಬಾಸ್ ಅವರೇ ಆಫರ್ ಕೊಟ್ಟಿದ್ರ ನಿಮ್ಗೆ?
ಇಲ್ಲ, ಕನ್ನಡ ಬಿಗ್ ಬಾಸ್ ಇಂದ ಆಫರ್ ಬಂದಿಲ್ಲ ಅಫಿಷಿಯಲಿ, ತೆಲುಗುಂದಾನೆ ಬಂದಿದ್ದು ನನಗೆ.
ಹಾ, ಓಕೆ ಸರ್, ಮುಂದೆ ಏನಾದ್ರು ನಿಮಗೆ ಆ ತರದೊಂದು ಅವಕಾಶ ಸಿಕ್ಕಿದ್ರೆ ಕನ್ನಡ ಬಿಗ್ ಬಾಸ್ ಮತ್ತೆ ಹೋಗ್ತೀರಾ ರೀ ಎಂಟ್ರಿ?
ನೋಡ್ತೀನಿ. ನಂದು ನಂದು ಅದು ಆಕ್ಚುಲಿ ನಿಜವಾಗ್ಲೂ ಕನ್ನಡ ಬಿಗ್ ಬಾಸ್ ಹೋಗ್ಬೇಕು ಅಂದ್ರೆ ಮೆಂಟಲಿ ಸ್ಟ್ರಾಂಗ್ ಇರ್ಬೇಕು ಯಾರೇ ಆದ್ರೂ. ಯಾಕಂದ್ರೆ ಅಂದ್ರೆ ಎಲ್ಲಾನು ಫೇಸ್ ಮಾಡಕ್ ರೆಡಿ ಇರ್ಬೇಕು. ನಾನು ಅಲ್ಲಿ ಹೋದ್ಮೇಲೆ ಕಲ್ತಿದ್ದೀನಿ, ಇವಾಗ ಸ್ಟ್ರಾಂಗ್ ಇಲ್ಲ ಅಂತಲ್ಲ, ಬಟ್ ರಿಕವರ್ ಆಗಿ ಸ್ವಲ್ಪ ಟೈಮ್ ಬೇಕು. ಆ ರೀ ಏನು ಮೆಂಟಲಿ ಎಲ್ಲ ಅದು ರಿಕವರ್ ಆಗ್ಬೇಕು. ಅದಾದ್ಮೇಲೆ ಒಂದ್ ವೇಳೆ ಆಫರ್ ಬಂದಾಗ ಅವಾಗ ಯೋಚನೆ ಮಾಡ್ತೀನಿ, ಇವಾಗ ಏನು ಹೇಳಕ್ ಹೋಗಲ್ಲ.
ಸರ್, ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ನೂರ ಐದು ದಿನಗಳ ಜರ್ನಿ ಹೇಗಿತ್ತು, ಅದನ್ನ ಯಾವ ರೀತಿಯಾಗಿ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ನೀವು ರೋಲರ್ ಕೋಸ್ಟರ್ ಹತ್ತಿದ್ದೀರಾ? ಅದು ಹಿಂಗೆಲ್ಲ ಹೋಗುತ್ತೆ ನೋಡಿ, ಹಿಂಗೆಲ್ಲ ತಿರ್ಗ ನೋಡಿದಿರ ಹೋಗ್ಲಿ ಅದ್ ಹೆಂಗಿದೆ ಅಂತ, ಹಂಗೆ ಇರುತ್ತೆ ಅಲ್ಲಿ ಒಳಗಡೆ.
ಸರ್ ಇಲ್ಲ ಇಲ್ಲ, ಅದು ಟ್ರೈ ಮಾಡಿಲ್ಲ ಸರಿ.
ನಮ್ ಕೈಲಿ ಏನೂ ಇರಲ್ಲ, ಏನೋ ಅನ್ಕೊಂತೀವಿ ಏನೋ ಆಗತ್ತೆ, ಸೊ ಹಾಗೆ ಇರುತ್ತೆ ಅಲ್ಲಿ. ಅಂದ್ರೆ ನಿಮ್ ಎಮೋಷನ್ಸ್ ಆಗಿರ್ಬೋದು, ನೀವ್ ಮಾತಾಡೋ ಮಾತುಗಳಾಗಿರ್ಬೋದು, ಆಕ್ಷನ್ಸ್ ಆಗಿರ್ಬೋದು, ನೀವಿರೋ ಪರ್ಸನಾಲಿಟಿ ಏನೇ ಆಗ್ಲಿ, ಅದೊಂದು ರೋಲರ್ ಕೋಸ್ಟರ್. ಅಂದ್ರೆ ನೀವು ಹೂ ಅಂದ್ರೆ ಹೂ ಅಂತಾರೆ, ಹೂ ಅಂದ್ರೆ ಹೂ ಅಂತಾರೆ, ಹಂಗೆಲ್ಲ ಆಗತ್ತೆ ಅಲ್ಲಿ. ಸೊ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡ್ ಬರ್ಬೇಕು. ಹಂಗಂದ್ರೆ ಮೆಂಟಲಿ ಮೇನ್ ಸ್ಟ್ರಾಂಗ್ ಆಗಿರ್ಬೇಕು ಯಾರೇ ಹೋದ್ರು.
ಸರ್ ಓಕೆ, ಈಗ ಬಿಗ್ ಬಾಸ್ ಮನೇಲಿ ನೂರ ಐದ್ ದಿನ ಇದ್ದು ಟ್ರೋಫಿ ಗೆದ್ದಾದ್ಮೇಲೆ ನೀವ್ ಏನ್ ಕಳ್ಕೊಂಡಿರ ಪ್ಲಸ್ ಏನ್ ಪಡ್ಕೊಂಡಿದ್ದೀರಾ ಸರ್ ಅಲ್ಲಿ ಬಿಗ್ ಬಾಸ್ ಮುಖಾಂತರ?
ಕಳ್ಕೊಂಡಿದ್ದಂದ್ರೆ ನನ್ ಎಮೋಷನಲ್ ಪರ್ಸನ್ ಆಕ್ಚುಲಿ ಸ್ವಲ್ಪ ಜಾಸ್ತಿ ಬೇಗ ಎಮೋಷನಲ್ ಆಗಿ ಹೋಗ್ತೀನಿ. ಅದನ್ನ ಕಂಟ್ರೋಲ್ ಕಂಟ್ರೋಲ್ ಹೇಗ್ ಮಾಡ್ಕೊಬೇಕು ಅಂತ ಕಲ್ತ್ಕೊಂಡೆ. ಫ್ಯಾಮಿಲಿ ವ್ಯಾಲ್ಯೂಸ್ ಏನು ಅಂತ ಕಲ್ತ್ಕೊಂಡೆ. ಊಟದ ವ್ಯಾಲ್ಯೂ, ನಾವು ಮಾತಾಡೋ ಮಾತು ಎಷ್ಟು ಮುಖ್ಯ, ಟೈಮ್ ಸೆನ್ಸ್, ಬ್ಯಾಲೆನ್ಸ್ ಹೇಗ್ ಮಾಡ್ಕೊಬೇಕು, ಎಷ್ಟೇ ಆಪೋಸಿಟ್ ಅಲ್ಲಿ ಎಷ್ಟೇ ಪ್ರಾಬ್ಲಮ್ ಇದ್ರು, ಏನೇ ಕಷ್ಟ ಆಗ್ತಿದ್ರು ನಾವ್ ಹೆಂಗ್ ಬ್ಯಾಲೆನ್ಸ್ ಮಾಡ್ಕೊಬೋದು, ಎಷ್ಟು ಪ್ರಶಾಂತವಾಗಿರ್ಬೇಕು, ಕಾಮ್ನೆಸ್, ಪೇಷನ್ಸ್ ಎಲ್ಲ ಕಲ್ತ್ಕೊಂಡು ಇದೆಲ್ಲ ಕಲ್ತ್ಕೊಂಡೆ. ಅಂಡ್ ಕಳ್ಕೊಂಡಿರೋದು ಅಂದ್ರೆ ನೆಗೆಟಿವಿಟಿ ಕಳ್ಕೊಂಡೆ ಅನ್ಬೋದು. ನನ್ನ ಕೈಲಿ ಆಗಲ್ಲ, ಆಗುತ್ತಾ, ನಾನು ಮಾಡಲ್ವಾ, ನನ್ ಬೇಡ ನನಗೆ, ಇದೆಲ್ಲ ಬಿಟ್ಬಿಟ್ಟು ಬಂದಿದ್ದೀನಿ.
ಆಗುತ್ತಾ ಬಿಡುತ್ತಾ ಒಂದ್ಸಲ ಟ್ರೈ ಮಾಡ್ಬೇಕು ಸೆಕೆಂಡ್.
ಆಗುತ್ತೋ ಇಲ್ವೋ ಅದು ದೇವ್ರಿಗೆ ಬಿಟ್ಟಿದ್ದು, ಹೋಗಿ ದೂಕ್ಬೇಕು ಅಷ್ಟೇ.
ಸರ್, ಬಿಗ್ ಬಾಸ್ ಮನೆಗೆ ಹೋದವ್ರದ್ದು ಒಂದು ಕಾಮನ್ ಇದ್ದಿದ್ದೆ ಅಂದ್ರೆ ವೆಯ್ಟ್ ಲಾಸ್. ಬಿಗ್ ಬಾಸ್ ಮನೆಗೆ ಹೋಗ್ತಿರ್ ಬರ್ತಾರೆ ಅಂತ ಹೇಳ್ಬಿಟ್ಟು ನೀವು ಹೋಗೋಕ್ಕಿಂತ ಮುಂಚೆ ಎಷ್ಟು ವೆಯ್ಟ್ ಇದ್ರಿ, ವೆಯ್ಟ್ ಲಾಸ್ ಎಷ್ಟಾಗಿದ್ದೀರಾ
ನಾನು ಹೋಗೋಕ್ಕಿಂತ ಮುಂಚೆ ನೈಂಟಿ ಟೂ ನೈಂಟಿ ತ್ರೀ ಇದೆ, ಇವಾಗ eighty something, eighty eighty one.
sir? Okay, ಈಗ ಬಿಗ್ ಬಾಸ್ ಅಂದ್ಮೇಲೆ ಅಲ್ಲಲ್ಲಿ ಒಂದಷ್ಟು ಸ್ಟೋರೀಸ್ ಗಳೆಲ್ಲ ನಡೀತಿರುತ್ತೆ. ನಿಮಗೆ ಬಿಗ್ ಬಾಸ್ ಮನೇಲಿ ಯಾರ ಮೇಲಾದ್ರು ಕ್ರಶ್ ಆಗಿದ್ಯಾ?
ಕ್ರಶ್ ಏನಾಗಿಲ್ಲ, ನಾನೇ ಕ್ರಶ್ ಆಗಿರೋದಿಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಆ ಅದ್ ನಡೀತಾ ಇರುತ್ತೆ. ಅಂದ್ರೆ ಹೇಳಿದ್ನಲ್ವಾ, ಅದು ಒಂದ್ ಇಪ್ಪತ್ ಜನ ಇರೋ ಮನೆ, ನಮ್ ಬೆಳಗ್ಗೆಯಿಂದ ಅಲ್ಲಿರೋಷ್ಟು ದಿವಸ ಇಪ್ಪತ್ ಜನ ಮಾತ್ರನೇ ಕಾಣಿಸ್ತಾರೆ.
ಹ್ಮ್ ಹ್ಮ್
ಅದೊಂದ್ ಫ್ರೆಂಡ್ಲಿ ಝೋನ್ ಆದಾಗ ನೋ ಆಚೆ ನೋಡೋರು ಬೇರೆ ತರ ನೋಡಿರ್ಬೋದು. ಅವ್ರು ಪಾಪ ಎಲ್ರು ಒಳ್ಳೆಯವ್ರಲ್ಲಿ ಇರೋರು, ಯಾರು ಕೆಟ್ಟೋರ್ ಅಂತಿಲ್ಲ. ಅವ್ರಿಗೆ ಆ ಟೈಮಲ್ಲಿ ಹೇಳಿದ್ನಲ್ಲ ಎಮೋಷನಲಿ ರೋಲರ್ ಕೋಸ್ಟರ್, ಆ ಟೈಮಲ್ಲಿ ಹಿಂಗಾಗುತ್ತೆ, ಇನ್ನೊಂದ್ ಟೈಮಲ್ಲಿ ಹಂಗಾಗುತ್ತೆ. ಸೊ it's mistake ಅನ್ನೋದು ಯಾರ್ದು ಇಲ್ಲ. ಅಂಡ್ ನನಗೆ ಅಲ್ಲಿ ಕ್ರಶ್ ಅನ್ನೋದು ಯಾರು ಇಲ್ಲ.
ಸರ್, ಇವಾಗ ಮುಂದೆ ನೀವು ಮದ್ವೆ ಆಗಂತ ಹುಡ್ಗಿ ಹೀಗೆ ಇರ್ಬೇಕು ಅಂತ ಏನಾರ ಒಂದ್ ಲಿಸ್ಟ್ ಇದೆಯಾ ನಿಮ್ಗೆ?
ಲಿಸ್ಟ್ ಇಟ್ಕೊಳಕ್ ನಾನೇನ್ ಸೂಪರ್ ಮಾರ್ಕೆಟ್ ಹೋಗಿ ಶಾಪಿಂಗ್ ಮಾಡ್ತಾ ಇಲ್ವಲ್ಲ, ಲಿಸ್ಟ್ ಆತರ ಏನಿಲ್ಲ.
Sir, super market ಸರ್, ಸೂಪರ್ ಮಾರ್ಕೆಟ್ ಅನ್ನೋದ್ಕಿಂತ ನಮ್ ಮದ್ವೆ ಆಗೋರು ಹಿಂಗೆ ಇರ್ಬೇಕಂತ ಒಂದಷ್ಟು ಕ್ವಾಲಿಟೀಸ್ ಕೇಳ್ತಾರಲ್ವಾ, ಆ ತರದ ಹಾ
ನನಗೆ ಒಂದು ಹಾ ಒಂದ್ ಕ್ವಾಲಿಟಿ ಇದೆ, ನನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು.
ಯಾರ್ಯಾರು ನೋಡ್ತಾ ಇದ್ದೀರಾ, ಅರ್ಥ ಮಾಡ್ಕೊಂಡ್ರೆ ಸಾಕು, ಮದ್ವೆ ಆಯ್ತಾರೆ.
ಅಂದ್ರೆ ಅವ್ರಿಗೆ ಆ ಸಿಚುವೇಶನ್ ಅರ್ಥ ಮಾಡ್ಕೊಂಡ್ರೆ ಸಾಕು, ಇನ್ ಅದನ್ನ ಏನ್ ಪ್ರಾಬ್ಲಮ್ ಇಲ್ಲ. ಇನ್ ಮಿಕ್ಕಿದೆಲ್ಲ ನಾವ್ ಯಾರಾದ್ರು ಏನಾದ್ರು ಹೆಲ್ಪ್ ಮಾಡ್ಕೊಂಡು ಮಾಡ್ಕೊಂಡು.
ಸರ್, ನೀವು ತೆಲುಗು ಬಿಗ್ ಬಾಸ್ ಅಲ್ಲಿ ಇದ್ರು ಸಹ ಕರ್ನಾಟಕ ಜನತೆ ನಿಮ್ಗೆ ಅಷ್ಟು ಸಪೋರ್ಟ್ ಮಾಡಿದೆ. ನೀವು ಕರ್ನಾಟಕ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಆ ನನ್ನ ಸಪೋರ್ಟ್ ಮಾಡಿರೋ ಕರ್ನಾಟಕದಿಂದ ಆಗ್ಲಿ, ತೆಲುಗು ರಾಜ್ಯದಿಂದ ಆಗ್ಲಿ, ಯಾರೇ ಆದ್ರೂ ಅವರು ನನ್ನ ಗೆಲ್ಲಿಸ್ಬೇಕು ಅಂದಿದ್ದು ನನ್ ನನ್ಗನ್ಸಿರೋ ಪ್ರಕಾರ ನಾವ್ ಇಂಡಿಯನ್ಸ್ ಒಳ್ಳೆ ಸಖತ್ತಾಗಿ ಆಡಿರೋನ, ಚೆನ್ನಾಗಿ ಆಡಿರೋನ ಗೆಲ್ಸ್ಬೇಕು ಅಂತ ಆಡಿದ್ದಾರೆ ಅಂತಾನೆ ನಂಗೆ ಅನ್ಸಿದ್ದು.
ಹ್ಮ್ ಹ್ಮ್
ಅಂಡ್ ಅದಕ್ಕೆ ತುಂಬಾ ಖುಷಿ ಆಯ್ತು ನನ್ಗೆ. ಅಂಡ್ ನನ್ಗೆ ಕರ್ನಾಟಕ ಇಂದ ಎಷ್ಟು ಸಪೋರ್ಟ್ ಬಂತು ಅಷ್ಟೇ ಸಪೋರ್ಟ್ ಆ ಕಡೆಯಿಂದ ಆ ಕಡೆಯಿಂದನೂ ಮಾಡಿದ್ದಾರೆ.
ಹ್ಮ್
ಅಂದ್ರೆ ನಮ್ಮವನು ಅಂತ ಫಿಕ್ಸ್ ಆಗೋದ್ರೆ ಎಲ್ಲಿ ಯಾರು ಯಾರನ್ನಾದ್ರೂ ಗೆಲ್ಲಿಸ್ತಾರೆ ಅನ್ನೋದೊಂದು ನನ್ಗೆ ತುಂಬಾ ಖುಷಿ ಕೊಡ್ತು.
ಹ್ಮ್
ಅಂಡ್ ಎಲ್ರು ಒಂದಾದ್ರೂ ಚೆನ್ನಾಗಿ ಆಡೋನ ಗೆಲ್ಲಿಸ್ಬೇಕು ಅಂತ ಒಂದಾಗಿ ಗೆಲ್ಸಿದ್ರು ಅನ್ನೋದು ಅನ್ಸ್ತು ನನ್ಗೆ, ತುಂಬಾ ಖುಷಿ ಕೊಡ್ತು.
ಹ್ಮ್ ಹ್ಮ್
ಅಂಡ್ ಎಲ್ರು ಸಪೋರ್ಟ್ ಮಾಡಿರೋರು ಎಲ್ರಿಗೂ thank you so much. ಯಾಕಂದ್ರೆ ಎಷ್ಟೊಂದ್ಸತಿ ಆಲ್ರೆಡಿ ಹೇಳಿದೀನಿ, ಅವ್ರು ಅವ್ರಿಗೆಲ್ರಿಗೂ thank you ಅನ್ನೋದ್ ಬಿಟ್ರೆ ನಮ್ಮ ಹತ್ರ ನನ್ನ ಹತ್ರ ಏನೂ ಇಲ್ಲ ಕೊಡಕ್ಕೆ. ಅಷ್ಟು ನನಗೆ ಪ್ರೀತಿಸ್ಬಿಟ್ಟಿದ್ದಾರೆ, ಅಷ್ಟು ಲವ್ ಸಪೋರ್ಟ್ ನ ಕೊಟ್ಟಿದ್ದಾರೆ. ಇನ್ ಅದಕ್ಕೆ ನಾನು thank you ಅಂತ ಹೇಳೋದ್ ಬಿಟ್ರೆ ಇನ್ನೇನು ಇಲ್ಲ ನನ್ನ ಕೈಯಲ್ಲಿ. Thank you so much ಎಲ್ರಿಗೂ.
ಸರ್, ನಿಮ್ಮ ಮುಂದಿನ ಫ್ಯೂಚರ್ ಪ್ಲಾನ್ಸ್ ಗಳೇನಿದೆ?
ಸದ್ಯಕ್ಕೆ ಇದೆ ಈ ಬ್ಯುಸಿ ಅನ್ನೋದೆಲ್ಲ ಸ್ವಲ್ಪ ಫ್ರೀ ಮಾಡ್ಕೊಂಡು ಫ್ರೀ ಆಗ್ಬೇಕು ಅಂತ ಫಸ್ಟ್ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಸ್ಲೋ ಆಗಿ ಅರ್ಜೆಂಟ್ ಏನು ಅಲ್ಲದೆ ಒಂದ್ ಸ್ವಲ್ಪ ಹರಿಬರಿ ಏನು ಮಾಡ್ಕೊಳ್ದೆ ಆರಾಮಾಗಿ ವರ್ಕ್ ಪ್ರಾಜೆಕ್ಟ್ಸ್ ಎಲ್ಲ ನೋಡ್ಕೊಂಡು ವರ್ಕ್ ಮಾಡ್ಬೇಕು.
ಫಿಲಮ್ಸ್ ಆಫರ್ಸ್ ಏನಾದ್ರು ಬಂದ್ರೆ ಅದ್ರಲ್ಲಿ ನೀವ್ ಏನ್ ಬಿಗ್ ಅಚೀವ್ಮೆಂಟ್ ಮಾಡ್ಬೇಕು ಅಂತ ಇದ್ದೀರಾ? ಅದ್ರಲ್ಲಿ ಡ್ರೀಮ್ ಏನ್ ಯಾವ ತರ ಇದೆ?
ಫಿಲಮ್ಸ್ ಬಂದಾಗ ಆ ಕ್ಯಾರೆಕ್ಟರ್ಗೆ ನಂದು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅಂತಾನು ನಾನು ಮಾಡ್ತೀನಿ. ಅಂಡ್ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಕಷ್ಟ ಖಂಡಿತ ಪಡ್ತೀನಿ. ಅಂಡ್ ನನ್ನ ಪ್ರೀತಿಸಿ ಲವ್ ಮಾಡಿ ಸಪೋರ್ಟ್ ಮಾಡಿರೋ ಜನರಿಗೆ ಒಂದು ಒಳ್ಳೆ ಸಿನಿಮಾ ನನ್ನ ಕಡೆಯಿಂದ ಖಂಡಿತ ಕೊಡಬೇಕು ಅಂತ ಆಸೆ ಇದೆ.
ಸರ್, ಬಿಗ್ ಬಾಸ್ ಮನೇಲಿ ನಿಮ್ಮ ಬೆಸ್ಟ್ ಫ್ರೆಂಡ್ ಅಂತ ಸಿಕ್ಕಿರೋರು ಯಾರಾದ್ರೂ ಇದ್ದಾರೆ ನಿಮ್ಗೆ?
ಪೃಥ್ವಿ ಮೇನ್ ನಂಗೆ ಫಸ್ಟ್ ಪೃಥ್ವಿ ಅಂತ ಇದ್ದಾನೆ. ಸೊ ತುಂಬಾ ಕ್ಲೋಸ್, ಒಂದು ಬ್ರದರ್ ತರ. ಆ ಅದಾದ್ಮೇಲೆ ನಾವು ನಾನು ವಿಷ್ಣು ಅನ್ನೋ ಒಬ್ರ ಜೊತೆ ಫ್ರೆಂಡ್ ಆದೆ, ಪ್ರೇರಣಾ ಅನ್ನೋ ಒಬ್ರ ಜೊತೆ ಫ್ರೆಂಡ್ ಆದೆ, ನೈನಿಕಾ ನನ್ನ ತಂಗಿ ಆದ್ಲಲ್ಲಿ, ಅಂಡ್ ಯಶ್ಮಿ ನನ್ನ ಫ್ರೆಂಡ್ ಆದ್ರು, ಹರಿತೇಜ್ ಒಂದ್ ಫ್ರೆಂಡ್ ಆದ್ರು. ಸೊ ಈ ತರ ತುಂಬಾ ಬಾಂಡಿಂಗ್ಸ್ ಇದೆ ಫ್ರೆಂಡ್ಶಿಪ್ ಅಲ್ಲಿ.
ಸರ್, ಅಲ್ಲಿ ನಿಮಗೆ ಟಫ್ ಕಾಂಪಿಟೇಟರ್ ಅಂತ ಅನ್ಸಿದ್ದವ್ರು ಯಾರು ಸರ್?
ಎಲ್ಲರೂ ಟಫ್ ಕಾಂಪಿಟೇಟರ್ಸ್ ಅಲ್ಲಿ, ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಹೈಟೆಕ್ ಟ್ಯಾಲೆಂಟೆಡ್ ಪರ್ಸನ್ಸ್ ಅಲ್ಲಿ ಇರೋ ಇದ್ದಿದ್ದವರು. ಒಬ್ರು ಒಂದೊಂದ್ರಲ್ಲಿ ಗೆಲ್ತಿದ್ರು, ಒಬ್ಬೊಬ್ರು ಒಂದೊಂದ್ ತರ ಆಡ್ತಿದ್ರು. ಸೊ ಅವ್ರನ್ನೆಲ್ಲ ಬ್ಯಾಲೆನ್ಸ್ ಮಾಡೋದೇ ಒಂದು ಆಟ. ಇನ್ನೊಂದು ಇವಾಗ ನಾನು ಒಂದು ವ್ಯಕ್ತಿ ಆಡ್ಬೇಕಾದ್ರೆ ಅವ್ನ್ ಹೆಂಗ್ ಯೋಚನೆ ಮಾಡ್ತಾನೆ ಅಂತ ನಾನ್ ಯೋಚನೆ ಮಾಡ್ಬೇಕು, ನಾನ್ ಹೆಂಗ್ ಆಡ್ಬೇಕು ಅಂತ ಯೋಚನೆ ಮಾಡ್ಬೇಕು, ಅವನು ಹಂಗೆ ಯೋಚನೆ ಮಾಡ್ತಿರ್ತಾನೆ. ಅಲ್ಲೇನೋ ಆಡಕ್ ಹೋಗಿರ್ತೀವಿ, ಅದು ಏನೋ ಆಗುತ್ತೆ, ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕು ಪುನಃ. ಸೊ ಎಲ್ರು ಆಟಗ ಅಷ್ಟು ಟ್ಯಾಲೆಂಟೆಡ್ ಆಗಿರೋದಕ್ಕೆ ಅವ್ರು ಬಂದಿರೋದಲ್ಲಿ. ಎಲ್ರು ಸ್ಟ್ರಾಂಗ್ ಪ್ಲೇಯರ್ಸ್, ಒಬ್ರು ಅಂತ ಹೇಳಕ್ ಹೋಗಲ್ಲ.
ಸರ್, ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಗಳಂತೂ ಕೇಳಂಗೇ ಇಲ್ಲ. ಅದ್ರಲ್ಲಿ ನಿಮ್ಗೆ ತುಂಬಾ ಟಫೆಸ್ಟ್, ತುಂಬಾ ಕಷ್ಟ ಆಗಿದ್ದು ಟಾಸ್ಕ್ ಯಾವ್ದು ಸರ್?
ನಂಗೆ ಕಷ್ಟ ಆಗಿದ್ದು ಅಂಡ್ ಇಷ್ಟ ಆಗಿದ್ದು ಒಂದು ಟಾಸ್ಕ್ ಇದೆ, ಆ, ಮೂಟೆದು. ಅದ್ರಲ್ಲಿ ನಾನು ಪೃಥ್ವಿ ಒಂದ್ ಟೀಮು, ಇನ್ನಿಬ್ರು ಒಂದ್ ಟೀಮ್ ಇರ್ತಾರೆ. ಎಂಟು ಮೂಟೆ ಹಾಕೋದಿರುತ್ತೆ. ಸೊ ಅದರಲ್ಲಿ ಎಳ್ದಾಡೋದಿರುತ್ತೆ, ಬೀಳೋದಿರುತ್ತೆ, ಫಿಸಿಕಲ್ ಟಾಸ್ಕ್ ಅದು. ಅದೊಂದು ತುಂಬಾ ಇಷ್ಟ ಆಯ್ತು. ಅಂಡ್ ಇನ್ನೊಂದು ನನಗೆ ಇಷ್ಟ ಆಗಿದ್ದು ಆ, ಒಂದು ಬಣ್ಣ ಹಚ್ಚೋದೊಂದು ಟಾಸ್ಕ್ ಇದೆ, ಅದ್ರಲ್ಲಿ ಅದು ಇಷ್ಟ ಆಯ್ತು. ಅದು ನನ್ಗೆ ಚೆನ್ನಾಗಿ ಅನಿಸ್ತು.
ನಿಮ್ಗೆ ಆ, ಕೇಳಲೇಬೇಕು ಅಂತ ಹೇಳ್ಬಿಟ್ಟು ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಒಂದು ಲಾಸ್ಟ್ ಕ್ವಶನ್ಸ್ ಇದೆ, ನಿಮ್ಮ ಮದ್ವೆ ಊಟನ ಯಾವಾಗ ಹಾಕಿಸ್ತೀರಾ ಅಂತ ಹೇಳ್ಬಿಟ್ಟು ತುಂಬಾ ಜನ ಕೇಳ್ತಾರೆ ಸರ್.
ನಮ್ಮ ತಾಯಿನ ಕೇಳ್ಬಿಟ್ಟು ಹೇಳ್ತೀನಿ ನಾನು ಅತಿ ಶೀಘ್ರದಲ್ಲಿ. ನಮ್ಮ ತಾಯಿ ಆ, ಸ್ವಲ್ಪ ಕೇಳ್ಬಿಡಿ ನೀವೇ.
ಸರ್ ಇಲ್ಲೇ ಇದ್ದಾರೆ, ಕೇಳ್ಬಿಟ್ಟು ಹೇಳಿ.
ನಮ್ಮ ಅಮ್ಮ ಮೊನ್ನೆ ಒಂದು ಶೋಗ್ ಬಂದಿದ್ರು ಅಲ್ಲಿ ತೆಲುಗು ಅಲ್ಲಿ. ಸೊ ಕೇ ಅದೇ ಇದೇ ಪ್ರಶ್ನೆ, ಅವರು ಯಾವಾಗ ಮದ್ವೆ ಮಾಡಿಸ್ತೀನಿ ಅಂದಾಗ ಇನ್ನೊಂದ್ ಎರಡು ವರ್ಷ ಅಂತ ಹೇಳಿದ್ದಾರೆ. ನಾನು ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ಇನ್ನೊಂದ್ ವರ್ಷ ಆದ್ಮೇಲೆ ಕೇಳಿದ್ರು ಅದೇ ಎರಡು ವರ್ಷನೇ ಹೇಳ್ತೀನಿ, ಯಾಕಂದ್ರೆ ಮಾತು ತಪ್ಪಾರದು. ನಾವು ಎರಡು ವರ್ಷ ಪುನಃ ಅದೇ ಹೇಳ್ಕೊಂಡು ಹೊಡ್ತೀನಿ. ಖಂಡಿತ ಇಲ್ಲ ಸರ್, ಅದು ನೋಡೋರ್ಗೆ ಹಂಗ ಅನ್ಸುತ್ತೆ, ಒಳಗಡೆ ಹೋಗಿರೋ ನೋವು ತಿಂದಿರೋ ನಮಗ್ ಗೊತ್ತು. ಅಲ್ಲಿ ಒಂದೊಂದು ಮೊಟ್ಟೆಗೆ ಏನಕ್ಕೆ ಜಗಳ ಆಗುತ್ತೆ ಅಂತ ವ್ಯಾಲ್ಯೂಸ್ ಗೊತ್ತಿರೋದ್ ಕೇಳ್ತಾ ಇದ್ದೀನಲ್ಲ, ಫುಡ್ ವ್ಯಾಲ್ಯೂ ಅಷ್ಟು ಗೊತ್ತಾಗುತ್ತೆ. ಇಪ್ಪತ್ತು ಜನಕ್ಕೆ ಹತ್ತು ಮೊಟ್ಟೆ ಕೊಟ್ಬಿಡ್ತೀನಿ ಅಂದಾಗ ಆಬ್ವಿಯಸ್ಲಿ ಜಗಳ ಆಗುತ್ತೆ. ಒಂದೊಂದು ಹತ್ತು ಮೊಟ್ಟೆ ಬಿಡಿ, ಹಾಲಿನ ಪ್ಯಾಕೆಟ್ ಇಂದ ಟೀ ಹಾಕ್ಬೇಕಾದ್ರೆ ಒಂದು ತೊಟ್ಟ ಆಚೆ ಬಿದ್ರೇನೆ ಜಗಳ ಆಗುತ್ತೆ ಅಲ್ಲಿ. ಸೊ ಅದು ಸ್ಕ್ರಿಪ್ಟೆಡ್ ಅಂತೂ ಖಂಡಿತ ಯಾರಾದ್ರೂ ಅನ್ಕೊಂಡಿದ್ರೆ ಅದು ತುಂಬಾ ತಪ್ಪು. ಒಂದ್ ವೇಳೆ ಇನ್ನೂ ನಂಬಲ್ಲ ಅಂದ್ರೆ ದಯವಿಟ್ಟು ನಂತರ ನೀವು ಒಳಗಡೆ ಹೋಗಿ ನೀವೇ ಆಚೆ ಬನ್ನಿ. ನಾನು ಆಗಲ್ಲ ಗುರು, ಮೂರನೇ ವಾರಕ್ಕೆ ಅನ್ಸ್ತು ಹೋಗಿದ್, ಮೂರನೇ ವಾರಕ್ಕೆ ಹೋಗ್ಬಿಡ್ತೀನಿ, ಕಳಿಸ್ಬಿಡಿ ನನ್ಗೆ ಆಗಲ್ಲ ಅಂತ ಹೇಳ್ದು ನಾನು. ಇನ್ನೇನು ಅಲ್ಲಿ ಎಲ್ಲರ ಹತ್ರ ಜಗಳ ಆಡ್ಬೇಕು, ಅವ್ರ ಜಗಳ ಆಡಿದ್ರೆ ನಾನು ಸುಮ್ಮನೆ ಇರಕ್ಕಾಗಲ್ಲ, ನಾನು ಮಾತಾಡ್ಬೇಕು, ಪಾಪ ಅವ್ರಿಗೂ ಬೇಜಾರಾಗುತ್ತೆ, ನನ್ಗೂ ಬೇಜಾರಾಗುತ್ತೆ, ಎಮೋಷನಲಿ ಇದಾಗ್ತಿತ್ತು. ಸೊ ಮತ್ತೆ ಫ್ಯಾಮಿಲಿ ಅವ್ರ ಜೊತೆ ಎಲ್ಲ ದೂರ ಇದ್ದೆ, ನನ್ನ ಫ್ರೆಂಡ್ಸ್ ಫ್ಯಾಮಿಲಿ ಅವ್ರ ಜೊತೆ ಕನೆಕ್ಷನ್ ಇರ್ಲಿಲ್ಲ, ಮಾತಾಡಕ್ ಆಗ್ತಿರ್ಲಿಲ್ಲ. ಸೊ ಎಲ್ಲಾ ಕಡೆಯಿಂದನೂ ಕಟ್ ಆಫ್ ಆಗೋಗಿತ್ತು. ಏ ಬೇಡ ಗುರು ನನ್ಗೆ ಹೋಗ್ಬಿಡೋಣ ಅಂತ ಅದನ್ನೇ ಹೇಳಿದ್ದು, ಮೂರನೇ ವಾರಕ್ಕೆ ಹತ್ತಿದ್ದೆ ಅಂತ ನಾನು ಹೋಗ್ತೀನಿ ಅಂತ ನೋಡಕ್ಕೆ. ಇನ್ನು ಅದೇ ಜನ್ ಜನರು ನನ್ನ ಇಷ್ಟಪಟ್ಟು ನಿಲ್ಸಿದ್ರು. ನಾನು ಒಂದ್ ಕಡೆ ಸೇವ್ ನಾಮಿನೇಷನ್ ಎಲಿಮಿನೇಷನ್ ಇಂದ ಸೇವ್ ಆದಾಗೆಲ್ಲ ಒಂದ್ ಕಡೆ ಅನ್ಸ್ತು, ಇಷ್ಟೆಲ್ಲ ಇಷ್ಟಪಟ್ಟು ನಾನು ಸೇವ್ ಮಾಡ್ತಾ ಇದಾರೆ ಅಲ್ವಾ, ಅವ್ರಿಗೋಸ್ಕರ ನಿಲ್ಲೋಣ, ಏನಾಗುತ್ತೋ ನೋಡೋಣ, ಎಲ್ಲಿ ಎಷ್ಟೊಂದು ನೋಡ್ಬಿಟ್ಟಿದೀವಿ ಜೀವನದಲ್ಲಿ ಇದೇನು ಅನ್ನೋ ತರ ಮನ್ಸ್ ಮಾಡ್ಕೊಂಡು ಗಟ್ಟಿ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಆಕಾಶ ಮುಟ್ದಂಗೆ ಇರುತ್ತದೆಲ್ಲ ನಮ್ಗೆ. ಆಕ್ಚುಲಿ ಅವ್ರನ್ನ ನೋಡಿದ್ರೆ ಸಾಕು ಅನ್ನೋದು ಎಷ್ಟೋ ಆಸೆಗಳಿರುತ್ತೆ. ನಾನು ಅವ್ರ ಪಕ್ಕದಲ್ಲಿ ಅವ್ರು ನನ್ನನ್ನ ಮುಟ್ಟಿ ಹಗ್ ಮಾಡಿ ಸೆಕೆಂಡ್ ಕೊಟ್ಟು ಇದೆಲ್ಲ ಮಾಡಿದಾಗ ತುಂಬಾ ಅದ್ಭುತವಾಗಿ ತುಂಬಾ ಅದ್ಭುತವಾಗಿ ಅನ್ಸ್ತು ನಂಗೆ. ಅದನ್ನ ಒಂದು ಹೇಳ್ಕೊಳಕ್ಕಾಗಲ್ಲ, ಫೀಲ್ ಮಾತ್ರನೇ ಮಾಡಕ್ಕಾಗೋದು.
ರಾಮ್ ಚರಣ್ ಸರ್ ಅವರು ಏನಾದ್ರು ಇಂಡಸ್ಟ್ರಿಗೆ ಬರಕ್ಕೆ ಈ ತರದೊಂದು ಕಿವಿ ಮಾತು ಸಲಹೆ ಅಂತ ಏನಾದ್ರು ಕೊಟ್ರ ನಿಮಗೆ?
ಅವರು ಎಲ್ರಿಗೂ ಎಲ್ರು ಅಲ್ಲಿ ಇದ್ದಿದ್ ಬೇರೆ ಕಂಟೆಸ್ಟೆಂಟ್ಸ್ ಹೇಳಿದ ಒಂದೇ ಮಾತು, ಆ, ನಿಮ್ ಟ್ಯಾಲೆಂಟ್ ನ ನೀವು ಬಿಟ್ಕೊಡ್ಬೇಡಿ, ಯಾಕಂದ್ರೆ ಇಲ್ಲಿವರೆಗೂ ಬಂದಿದ್ದೀರಾ ಅಂದ್ರೆ ಖಂಡಿತ ಇನ್ನೊಂದಿನ ಇನ್ನೊಂದ್ ಕಡೆವರೆಗೂ ಬರ್ತೀರಾ, ಕಷ್ಟಪಡಿ ಆಗತ್ತೆ, ನಡೀತಾ ಇರಿ. ಒಂದು ಎಲ್ಲಾನು ಸಕ್ಸಸ್ ಆಗ್ಬೇಕು ಅಂತೆಲ್ಲ, ಸೋತ್ರು ಗೆಲ್ತೀವಿ ಅನ್ನೋ ಒಂದು ಇದರಿಂದ ನಮ್ಗೆಲ್ರಿಗೂ ಒಂದು ಮೋಟಿವೇಶನ್ ಕೊಟ್ರು.
ಸರ್, ಈಗಿನ ಯಂಗ್ಸ್ಟರ್ಸ್ ಗೆ ಬಿಗ್ ಬಾಸ್ ಮನೊಳಗೆ ಹೋಗ್ಬೇಕು ಅನ್ನೋ ತುಂಬಾ ಕ್ರೇಜ್ ಇದೆ, ಅವರಿಗೆ ನೀವು ಕಿವಿ ಮಾತು ನೀವೇನಾದ್ರು ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಕಿವಿ ಮಾತಲ್ಲ, ಡೈರೆಕ್ಟ್ ಆಗಿ ಒಂದ್ ಮಾತು ಹೇಳ್ತೀನಿ, ಮನ್ಸು ಗಟ್ಟಿಗಿದ್ರೆ ತಲೆ ಗಟ್ಟಿಗಿದ್ರೆ ಹೋಗ್ಬಿಟ್ ಬನ್ನಿ. ಎಲ್ಲೂ ನೀವು ಬ್ಯಾಲೆನ್ಸ್ ಆಗಲ್ಲ. ನಾನು ಸ್ಟ್ರಾಂಗ್ ಆಗಿ ನಿಂತ್ಕೊಂತೀನಿ ಮೆಂಟಲಿ, ಮೇನ್ ಮೆಂಟಲಿ.
ಸ್ಟ್ರಾಂಗ್ ಆಗಿ ನಿಂತ್ಕೊಂತೀನಿ, ನಾನು ಎಲ್ಲಾನು ಫೇಸ್ ಮಾಡಬಲ್ಲೆ ಅನ್ನೋದೊಂದು ಕಾನ್ಫಿಡೆನ್ಸ್ ಇದ್ರೆ ಖಂಡಿತ ಹೋಗ್ಬೋದು.
ಬಿಗ್ ಬಾಸ್ ಅಲ್ಲಿ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಸರ್?
ತುಂಬಾ ಮುಖ್ಯ ಆಗುತ್ತೆ, ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ನಾವು ತಮಾಷೆಗೆ ಮಾತಾಡೋದು ಕೂಡ ಅಲ್ಲಿ ಅಮಾವಾಸ್ಯೆ ಆಗುತ್ತೆ. ನಿಜ ಹೇಳ್ಬೇಕು ಅಂದ್ರೆ ಆ ತಮಾಷೆಗೆ ಏ ಹೋಗಲ್ಲ ಅಂದಿರ್ತೀವಿ, ಅದು ಸೀರಿಯಸ್ ಆಗಿ ಹೋಗಲ್ಲೋ ಅಂದ್ರೇನೆ ಅಲ್ಲಿ ಆಗ್ಬಿಡುತ್ತೆ.
ಹ್ಮ್
ಯಾಕಂದ್ರೆ ಅಲ್ಲಿ ಅಷ್ಟು ಎಲ್ರು ಪಾಪ, ಅಂದ್ರೆ ಅವ್ರದ್ದು ತಪ್ಪು ಅಂತ ಹೇಳಲ್ಲ, ಮಾತಾಡೋರ್ದು ತಪ್ಪು ಅಂತ ಹೇಳಲ್ಲ. ಆ ಜಾಗ ಎಷ್ಟು ನಮ್ಮನ್ನ ಮೆಂಟಲಿ ಒಂದು ಅಯ್ಯೋ ಅನ್ಸ್ಬಿಡುತ್ತೆ ಅಂದ್ರೆ, ಆ, ಚಿಕ್ಕ ಚಿಕ್ಕದಕ್ಕೂ ಇರಿಟೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ, ಕೋಪ ಕೋಪಗಳು ಬಂದ್ಬಿಡುತ್ತೆ, ಮಾತುಗಳು ಬಂದ್ಬಿಡುತ್ತೆ. ಅದನ್ನ ಕಂಟ್ರೋಲ್ ಮಾಡ್ಬೇಕು ಅನ್ನೋದೇ ಒಂದು ದೊಡ್ಡ ಟಾಸ್ಕ್. ಅದಕ್ಕೆ ಹೇಳಿದ್ ನಾನು, ಮೆಂಟಲಿ ಸ್ಟ್ರಾಂಗ್ ಆಗಿದ್ದೀರಾ, ನಾನ್ ಮೆಂಟಲಿ ಬ್ಯಾಲೆನ್ಸ್ ಮಾಡಬಲ್ಲೆನಾ, ಸ್ಟೇಬಲ್ ಆಗ್ತೀನಾ, ಹಂಗಿದ್ರೆ ಹೋಗಿ.
ಹ್ಮ್ ಸರ್, ಈಗ ಟಾಸ್ಕ್ ಆಡ್ಬೇಕಾದ್ರೆ ತುಂಬಾ ಇಂಜುರೀಸ್ ಆಗಿರೋದೆಲ್ಲ ನೋಡ್ತಾ ಇರ್ತೀವಿ. ನಿಮ್ಗೂ ಅದೇ ತರ ಯಾವ್ದಾದ್ರು ಒಂದು ಇಂಜುರೀಸ್ ಆಗಿದೆಯಾ?
ಈ ಸೀಸನ್ ಅಲ್ಲಿ ಆ, ನಂದೇ ರೆಕಾರ್ಡ್ ಇರೋದು ಜಾಸ್ತಿ ಇಂಜುರಿ ಆಗಿರೋದು, ಅಂಡ್ ಜಾಸ್ತಿ ಮೆಡಿಕಲ್ ರೂಮ್ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ಬಂದಿದ್ದು ರೆಕಾರ್ಡ್ ಎಲ್ಲ ನಂದೇ ಇದೆ ಈ ಸೀಸನ್.
ಸರ್, ಅವಾಗ ಮನೆಯವ್ರದ್ದು ರೆಸ್ಪಾನ್ಸ್ ಹೇಗಿರ್ತಿತ್ತು ಬರ್ತಿದ್ರೆ?
ಪಾಪ ಅವ್ರಿಗೆ ಅಷ್ಟೊಂದು ಗೊತ್ತಿಲ್ಲ.
ಆ
ಆ, ನಂದು ಶೋಲ್ಡರ್ ಇಂಜುರಿನೂ ಆಗಿತ್ತು, ಲೆಗ್ ಇಂಜುರಿ ಆಗಿತ್ತು, ನಂದು ಕಾಲ್ದು ಉಗುರೆಲ್ಲ ಕಿತ್ತೋಗಿತ್ತು. ಸೊ ಹ್ಯಾಂಡ್ ಇಂಜುರೀಸ್ ಎಲ್ಲ ತುಂಬಾ ಆಗಿದೆ.
ಹಂಗೆ ಕಪ್ಪು ಬಂದ್ಬಿಟ್ಟಿದೆ ಇಂಜುರಿ ಜೊತೆಗೆ.
ಅದ್ ಸುಮ್ನೆ ಬರ್ಲಿಲ್ಲ ಪಾಪ, ಜನಗಳು ಇಷ್ಟಪಟ್ಟು ಅವ್ರು ಕೊಟ್ಟಿರೋ ಸಪೋರ್ಟ್ಗೆ ಬಂದಿದ್ದು.
ಸರ್, ಅದೇ ಅಷ್ಟು ಕಷ್ಟಪಟ್ಟು ಬಂದ.
ಆ ಇಲ್ಲ, ನಾನ್ ಬೇಸಿಕ್ಲಿ ನಮ್ ಪ್ರಯತ್ನ ನಾವು ಮಾಡ್ಬೇಕಷ್ಟೇ, ಗೆಲ್ಲಗೋಸ್ಕರ ಅಲ್ಲ. ಚೆನ್ನಾಗ್ ಚೆನ್ನಾಗ್ ಆಡ ಇವಾಗ ಆಟ ಆಟ ಆಡೋನ್ಗೆ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಅಂತ ಏನಕ್ಕೆ ಹೇಳ್ತಾರೆ ಅಂದ್ರೆ, ನೀನ್ ಗೆಲ್ತೀಯ ಸೋಲ್ತೀಯ ಅಲ್ಲ, ಎರಡನ್ನ ಹೆಂಗ್ ತಗೊಂತೀಯ, ಒಂದು ನೀನ್ ಹೆಂಗ್ ಹೆಂಗ್ ಆಡ್ತೀಯ ಆ ಆಟನ ಅನ್ನೋದೊಂದಿರುತ್ತೆ. ಸೊ ನಂಗೆ ಅದು ಇಂಪಾರ್ಟೆಂಟ್. ನನ್ನ ಆಟ ನಾನು ಆಡ್ದೆ, ಜನಕ್ಕೆ ಇಷ್ಟ ಆದ್ರೆ ಉಳಿಸ್ತಾರೆ, ಇಲ್ಲಾಂದ್ರೆ ಕಳಿಸ್ತಾರೆ ಅನ್ನೋದು ನಂಬಿಕೆನೇ ಇದ್ದಿದ್ದು ನಂಗೆ. ಗೆಲ್ಸಿದ್ರು. I am happy, more happy for that.
ಇದು ಮಾನವೀಯ ಸಂದೇಶದ ಜನವಾಹಿನಿ.